ಎಣ್ಣೆ ಇಕ್ಳು ಡ್ರೆಸ್ಸು ಅಂದ್ರೆ ಭಾಳ ಪ್ರೀತಿ ಅಮ್ಮನಿಗೆ. ಇವು ಅಮ್ಮ ಹುಲಿ ದುರ್ಗದವರು. ಅರಂದ್ರೆ ಇಲ್ಲಿ ಹಿರೀಕರು ಹೋಗಿ ಸುಮಾರು ಒಂದು 200 ವರ್ಷದಿಂದ ಹಿಂದೆ ಅಂಥ ಜಮಾನದಲ್ಲಿ ಹೋಗಿ ಅಲ್ಲಿ ಕುಣಿತ ಆಡಿದ್ಕೆ ಅಮ್ಮ ಅಲ್ಲಿಂದ ಇವ್ರ ಆಸೆಗೆ ಬಂದಿರೋದು ಹುಲಿ ಅಮ್ಮ ಇಲ್ಲಿಗೆ. ಇಲ್ಲಿಗೆ ಮೈಸೂರು ಕ್ಯಾತ್ಮನಹಳ್ಳಿಗೆ. ಅದಕ್ಕೋಸ್ಕರ ನಾವು ಗಂಡಸ್ರದ್ದು ಹೆಂಗ್ಸ್ರ ಬಟ್ಟೆ ಹಾಕೊಂಡು 2 ವರ್ಷಕ್ಕೊಂದು ಸಾರಿ ಹಬ್ಬ ಇದು. ಅದಕ್ಕೋಸ್ಕರ ಈ ಪಾತ್ರಗಳು ನಾವು ಮಾಡ್ತೀವಿ.
ನೀವು ಎಷ್ಟು ವರ್ಷದಿಂದ ಈ ಥರ ವೇಷ?
ನಾವು ಇದು 16 ವರ್ಷ, ಇದು 8ನೇ ಹಬ್ಬ ನಾವು ಮಾಡೋದು ಶುರು ಮಾಡಿ ಈ ಥರ. ಆದ್ದರಿಂದ ವರ್ಷಕ್ಕೋ 2 ವರ್ಷಕ್ಕೋ ಒಂದೊಂದು ಥರ, ಇವತ್ತೇ ಒಂಥರ, ಬುಧವಾರಕ್ಕೆ ಒಂಥರ, ಆ ಥರ ಹಾಕೊಂಡು ಅಮ್ಮನಿಗೆ ದೇವಸ್ಥಾನದ ಮುಂದೆ ಹೋಗಿ ನಾವು ಒಂದು ಕುಣಿತ ಆಡಿ ಅಮ್ಮನಿಗೆ ಮನಸ್ಸು ಖುಷಿ ಪಡಿಸ್ತೀವಿ.
ಎಷ್ಟು ದಿನದ ಹಬ್ಬ ಇದು?
ಇದು 10 ದಿನದ ಹಬ್ಬ ಇದು. ಮೊದಲನೇದು ಬೆಟ್ಟಕ್ಕೆ ಹೋಗ್ತಾರೆ. ಬೆಟ್ಟದಿಂದ ಬಂದು ಇಲ್ಲಿ ಅಡಿಕೆ ಮರ ತಗೊಬರ್ತಾರೆ. ಅಡಿಕೆ ಮರ ತಗೊಬಂದು ಹಿಂದ್ಗುಂಟಾನೆ ಬೆಳಗ್ಗೆಗೆ ಮಾರಿ ಹಬ್ಬ, ಹಂಗಾರೆ ತಂಬಿಟ್ಟು ಆರತಿ. ಅದು ತಂಬಿಟ್ಟು ಆರತಿ ಆದಮೇಲೆ ಮರಸೊಳ್ಳು ಅಂತ ಬರ್ತದೆ. ಆವಾಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಹೋಗಿ ಅವರು ಗಂಡು ಮಕ್ಕಳೆಲ್ಲ ಹೆಣ್ಮಕ್ಳಾಗಿ ಆವತ್ತಿಗೆ ಬೆಲ್ಲದ ಆರತಿ ಬರ್ತಾರೆ. ಅದಾದಮೇಲೆ ಗುರುವಾರ ಮರ ಎಣಿಸ್ತಾರೆ. ಮರ ಎಣಿಸಿದ್ಮೇಲೆ ಕುಣಿತಗೊಳಿಸೋರು. ಈ ಥರ ಊರವರೆಲ್ಲ ಸೇರಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ಹಬ್ಬ ಮಾಡೋದಿದು.
ಇದು ಕಟ್ನಿಟ್ಟು.
ಕಟ್ನಿಟ್ಟು ಅಂದರೆ ಎಲ್ಲರೂ ಅಮ್ಮನಿಗೆ ಸೇರ್ಕೊಂಡಿದ್ದವ್ರೆ, ಅವರು ಇವರು ಅಂತ ಭೇದ ಇಲ್ಲ. ಆದರೆ ಅದಕ್ಕೋಸ್ಕರ ಎಲ್ಲ ಬಂದು ಅಮ್ಮನ ಮುಂದೆ ಕುಣಿಬೋದು, ಏನೂ ಇಲ್ಲ. ಆ ಥರ ಭೇದ ಭಾವದ ಏನೂ ಇಲ್ಲ.
ಭೇದ ಭಾವ ಇಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ.